ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗೆ ಮಂಡ್ಯನಗರದ ನಗರದ ಇ ಇಂಜಿನಿಯರಿಂಗ್ ಕಾಲೇಜಿನ ನಿತ್ಯ ಸಚಿವ ಕೆ ವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಚ್ ಡಿ ಚೌಡಯ್ಯರವರ ತೊಂಬತ್ತೇಳನೇ ಜನ್ಮ ದಿನಾಚರಣೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಮಾಜ ಸೇವೆ ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಶ್ರೀರಂಗಪಟ್ಟಣ ಪಶ್ಚಿಮವಾಹಿನಿಯ ಚಂದ್ರವನ ಆಶ್ರಮ ಮತ್ತು ಬೇಬಿ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ನೆರವೇರಿಸಿದರು ದಿನಮಾನಗಳು ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನ ಇನ್ನೂ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಬಹುಶಃ ಒಂದು ಶಾಲೆ ಶಿಕ್ಷಣ ಸಂಸ್ಥೆ ವಿಜಯ ಅಂತಂದ್ರೆ ಜಯ ಅಂತ ಅಂತಂದ್ರೆ ಬೇರೆಯವ್ರೂ ನೀನು ಆನಂದವಾಗಿರು ಅಂತ ಅರ್ಥ ಆನಂದವಾಗಿಡುವಂತೂ ನೀನು ಗೆಲ್ಲು ಬೇರೆಯವ್ರೂ ಗೆಲ್ಲಿಸುವಂತ ಆಗ್ತಾ ಇಲ್ಲ ಬಹುಶಃ ನಾನ್ ನನ್ನ ಜಿಲ್ಲೆಲೆ ಫಸ್ಟ್ ಮಾಡ್ಬೇಕು ಅಂತ ಇಡೀ ಸ್ವಿಂಗ್ ಪೂಲ್ ಇರುವಂತ ಈಜು ಬಳವನ್ನ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಬಿಟ್ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ನಾನು ನೋಡಿ ಬಹಳ ಆನಂದ ಪಟ್ಟಂತ ಒಂದು ವಸತಿ ಅಂತ ನಾನು ಎಮ್ ಎಲ್ ಎಸ್ತೀನಿ ಚೌಡಯ್ಯನವ್ರ ಬಗ್ಗೆ ನಾನು ಪರಿಚಯ ಯಾಕೆ ಅಂತಂದ್ರೆ ಮಂಡ್ಯದಲ್ಲಿ ಏನು ವಿಶೇಷ ಅಂತಂದ್ರೆ ಸಕ್ಕರೆ ಮತ್ತು ಬೆಲ್ಲ ವಿಶೇಷ ಅಂತ ಪರಿಚಯ ಮಾಡುವ ಅವಶ್ಯಕತೆ ಇದೆಯಾ ಇಲ್ಲ ಮೈಸೂರಲ್ಲಿ ಏನ್ ವಿಶೇಷ ಅಂದ್ರೆ ಮೈಸೂರಲ್ಲಿ ಮೈಸೂರು ಪಾಕ ಮತ್ತು ಮಲ್ಲಿಗೆ ಹೂ ವಿಶೇಷ ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ ಧಾರವಾಡದಲ್ಲಿ ಏನ್ ವಿಶೇಷ ಅಂದ್ರೆ ಧಾರವಾಡದ ಬೇಡ ಅದನ್ನು ಪರಿಚಯಿಸೋ ಅವಶ್ಯಕತೆ ಇಲ್ಲ ಬೆಂಗಳೂರು ಏನಂತಂದ್ರೆ ಆ ಬೆಳಗು ಪರಿಚಯಿಸೋ ಅವಶ್ಯಕತೆ ಇಲ್ಲ ಹಾಗೆ ಹೋದ್ರೆ ಟೀ ಚಂದ ಅವಶ್ಯಕತೆ ಇಲ್ಲ ಮಡಿಕೇರಿಗೆ ಹೋದ್ರೆ ಏನ್ ಅಂದ್ರೆ ಕಾಫಿ ಅದನ್ನ ಪರಿಚಯಿಸೋ ಅವಶ್ಯಕತೆ ಇಲ್ಲ ಹೇಗೆ ಇವೆಲ್ಲ ಪರಿಚಯಿಸೋ ಅವಶ್ಯಕತೆ ಹಾಗೆ ಚೌಡನ್ನ ಪರಿಚಯಿಸೋ ಅವಶ್ಯಕತೆ ಇಲ್ಲ ಇವೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೀನಿ ಹಾಗೆ ಈ ಚೌಡನವರ ಒಂದು ಸಾಧನೆಯನ್ನ ಹೇಳ್ತಾ ಹೋದ್ರೆ ಬಹುಶಃ ಮುಗಿದಿರುವಂತ ಕೆಲ್ಸ ಆದ್ರೆ ಚೌಡೈನವ್ರ ತರ ಮಠ್ಯದಲ್ಲಿ ಮತ್ತೆ ನೀವು ಹುಡುಗರು ಯಾರು ಕಾಲೇಜಲ್ಲಿ ಹೋಗ್ತಾ ಇದ್ದರು ಅವ್ರ ತರ ಇಷ್ಟು ಜನ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಒಂದಿಷ್ಟು ಜನ ಆಗಬೇಕು ನಿನಗೆ ಶಿಕ್ಷಣದ ದಾಸೋಗವನ್ನು ಮಾಡಿದಂಥವರು ಅವ್ರ ತರ ನೀವು ಸಹ ಒಬ್ಬ ಶಿಕ್ಷಕ ಶಿಕ್ಷಣವನ್ನ ದಾಸೋಹಿಗಳಾಗಿ ಸಂಸ್ಥೆಯ ಸ್ಥಾಪಕರಾಗುವಂತ ಕೆಲಸ ಮಾಡಲಿಕ್ಕೆ ಮುಂದಾಗಬೇಕು ಅವರ ಕನಸುಗಳೇನಂತ ತಾನು ಬೆಳೆಸೋದಲ್ಲ ಶಿಕ್ಷಣ ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ಒಂದು ಶಿಕ್ಷಣ ಒಂದು ಆರೋಗ್ಯ ಇವೆರಡು ಚೆನ್ನಾಗಿತ್ತು ಅಂತಂದ್ರೆ ಈ ದೇಶದ ಸಮೃದ್ಧಿಯಿಂದ ಇರಲಿಕ್ಕೆ ಸಾಧ್ಯ ಬಹುಶಃ ಶಿಕ್ಷಣ ಮತ್ತು ಆರೋಗ್ಯ ಏನಾದ್ರು ಕೇಳ್ತು ಈ ದೇಶ ಹಾಳಾಗ್ಲಿಕ್ಕೆ ಸಾಧ್ಯ ನಾ ಬಹಳಷ್ಟು ಜನ ಕೇಳ್ತೀನಿ ಶಿಕ್ಷಣ ಅಂದ್ರೆ ತಾಯಿಯಂದರು ಬಹಳಷ್ಟು ಜನ ಮಗಳು ಇಂಜಿನಿಯರ್ ಆಗಿ ನನ್ನ ಮಗ ಡಾಕ್ಟರ್ ಆಗಿ ಓದಿಸ್ತಾ ಆದ್ರೆ ಮಕ್ಕಳೆಲ್ಲ ಹೆಂಗೆ ಅಂತಂದ್ರೆ ತುಂಬಾ ಖುಷಿ ಇದೆ ಚೆನ್ನಾಗಿ ಲಾಕ್ ತಾಯಿ ತೊಂದರೆಗೆ ಟೈಮ್ ಇರೋಲ್ಲ ಅವ್ರು ಇವ್ರು ಚೆನ್ನಾಗಿ ಓದಿಸ್ತಾ ಇದ್ರೆ ಓದಿಸ್ತಾ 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 ನೀವು ಯಾರು ಮರಿತಾ ಅಂತಂದ್ರೆ ಎಂತ ತಾಯಿಯನ್ನು ಮರಿತಾ ಇದೀರ ಕಷ್ಟಪಟ್ಟು ಬಟ್ಟೆನೂ ತಗೊಳ್ಳಕ್ಕೆ ತನ್ನ ಜೀವನದಲ್ಲಿ ತನ್ನ ಸುಖೆಲ್ಲಾ ತ್ಯಾಗ ಮಾಡಿ ತನ್ನ ಎಂಟಿ ಮಕ್ಕಳಿಗಾಗಿ ತ್ಯಾಗ ಮಾಡಿದ ಹೀರೋ ಅಂತಂದ್ರೆ ನಿಮ್ಮ ಅಪ್ಪ ಆಗಿದೆ

ಈ ಸೌಳೆನವರು ನಾನು ಮಕ್ಕಳಿಗಾಗಿ ಸಾಕ್ರಿಪೈಸ್ ಮಾಡಿಲ್ಲ ಕಂಡವರು ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಸಾಕ್ರಿಪೈಝ್ ಮಾಡಿದ್ದಾರೆ ಕಣ್ಣದವರು ಹುಷಾರಕ್ಕಾಗಿ ಶಾಲೆ ನಡೆಸೋ ಸಮಸ್ಯೆ ನಾವು ಮಂಡ್ಯದಲ್ಲಿ ಇಬ್ಬರು ತನಿಸ್ಕೋಬೇಕಾಗಿದೆ ವಿಸ್ವಾತಿಗಳು ಅಂತಂದರೆ ಒಂದು ಶಂಗರೆ ಬೋರ್ಡ್ರು ಒಂದು ಸೌಳೆ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ಮಂಡ್ಯದಲ್ಲಿ